ಶ್ರೀ ಗುರುಭ್ಯೋ ನಮಃ. ತಲ್ಲಣಿಸದೆ ಸಿರಿ ವಲ್ಲಭನಲ್ಲಿ ಮನ ನಿಲ್ಲಿಸಿ ನಡವರಿಗೆಲ್ಲ ಜಯ. ಎಲ್ಲ ನನ್ನ ಆಧ್ಯಾತ್ಮಿಕ ಬಂಧುಗಳಿಗೆ, ಹಿರಿಯರಿಗೆ, ಕಿರಿಯರಿಗೆ, ಸಮಾನಸ್ಥರಿಗೆ ಎಲ್ಲರಿಗೂ ನನ್ನ ನವರಾತ್ರಿಯ ಶುಭಾಶಯಗಳು ಮತ್ತು ಅಭಿನಂದನೆಗಳು. ಕ್ರೋಧಿ ಸಂವತ್ಸರದ ಆಶ್ವೀಜ ಮಾಸದ ಮೊದಲನೇ ದಿವಸ ಪ್ರತಿಪದ. ಇವತ್ತಿಂದ ದಸರಾ ಹಬ್ಬ, ನವರಾತ್ರಿ ಹಬ್ಬ ಆರಂಭ ಆಗತ್ತೆ. ಸಂಭ್ರಮದ ಹಬ್ಬ ಇದು, ಒಂದು ನಾಡಿನ ಹಬ್ಬ ಅಂತ ಘೋಷಣೆ ಮಾಡಿದ್ದಾರೆ. ಬೇರೆ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ಪ್ರದೇಶಗಳಲ್ಲಿ ಅವರದೇ ಆದ ರೀತಿಯಲ್ಲಿ ಸಂಭ್ರಮವಾಗಿ ಆಚರಿಸುವಂಥ ಇದು ನವರಾತ್ರಿ ಹಬ್ಬ. ನವದುರ್ಗೆಗಳ ಪೂಜೆಯನ್ನು ಮಾಡ್ತೀವಿ. ಈ ನವರಾತ್ರಿನಲ್ಲೇ ಸರಸ್ವತಿ ಪೂಜೆ ಬರುತ್ತೆ, ಆಯುಧ ಪೂಜೆ ಬರುತ್ತೆ, ಅದು ನೆಕ್ಸ್ಟ್ ಮತ್ತೆ ವಿಜಯದಶಮಿ ಬನ್ನಿ ಹಬ್ಬ ಬರುತ್ತೆ. ಈಗ ಒಂದು ದಿವಸನೂ ಎಡಬಿಡದಂತಹ ಒಂದು ಸಂಭ್ರಮದ ಹಬ್ಬ. ಈ ಸಂಭ್ರಮದಲ್ಲಿ ಎಲ್ಲದಕ್ಕೂ ಒಂದು ಪ್ರಾಶಸ್ತ್ಯ, ಅದಕ್ಕೊಂದು ಸ್ಥಾನಮಾನ, ಅಡುಗೆ ಊಟದಲ್ಲಿ ವಿಶೇಷತೆ ಇರುತ್ತೆ, ಉಡುಗೆ ತೊಡುಗೆಯಲ್ಲಿ ವಿಶೇಷತೆ ಇರುತ್ತೆ, ದಿನಚರಿನಲ್ಲಿ ವಿಶೇಷತೆ ಇರುತ್ತೆ. ಮತ್ತು ಇನ್ನು ಉಪನ್ಯಾಸ, ಪಾರಾಯಣ ಎಲ್ಲವೂ ಅಷ್ಟೇನೆ. ಪ್ರತಿಯೊಂದೂ ಶ್ರೀನಿವಾಸನನ್ನು ಕುರಿತು ಕಲ್ಯಾಣೋತ್ಸವ, ಭೂವೈಕುಂಠ, ತಿರುಪತಿಯ ಒಂದು ಸಾಮೀಪ್ಯ, ಜ್ಞಾಪಕ, ಪ್ರವಚನ, ಶ್ರವಣ, ನವವಿಧ ಭಕ್ತಿ ಎಲ್ಲವೂ ಸೇರಿದಂಥ 9 ದಿನಗಳ ದೀರ್ಘವಾದ ಹಬ್ಬ ಈ ಸಂಭ್ರಮದ ನವರಾತ್ರಿ ಹಬ್ಬ. ಈ ಹಬ್ಬದ ಮೊದಲನೇ ದಿನದ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ಳುತ್ತಾ ನನ್ನ ಈ ಚಾನಲಿನ, ಯೂಟ್ಯೂಬ್ ಚಾನಲಿನ ಎಲ್ಲ ಬಂಧುಗಳಿಗೆ ಅತ್ಯಂತ ಭಕ್ತಿಪೂರ್ವಕ, ವಿಶ್ವಾಸಪೂರ್ವಕ ನಮಸ್ಕಾರ ಹೇಳ್ತಾ ಒಂದು ವಿಷಯವನ್ನು ತಿಳಿಸಬೇಕು ಅಂತ ಅಪೇಕ್ಷೆ ಪಡ್ತಾ ಇದ್ದೀನಿ. ಸಾಕಷ್ಟು ಸುಮಾರು 6,000 ಜನ ನನಗೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಮತ್ತು ಎಲ್ಲ ಒಂದು ವಿಡಿಯೋಗಳಿಗೂ ತಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸೋದು, ಪ್ರಶ್ನೆಗಳನ್ನು ಕೇಳೋದು, ಉತ್ತರ ಕೊಡಿ ಅಂತ ಹೇಳೋದು. ಸುಮಾರು ಜನ ಕೆಲವೊಂದು ನೀವು ತುಂಬ ಪ್ರಶ್ನೆ ಕೊಡ್ತಾ ಇಲ್ಲ, ಮೇಲೆ ಮೇಲೆ ಇದನ್ನು ವಿಷಯಗಳನ್ನು ಹಾಕ್ತಾ ಇಲ್ಲ. ಯಾಕಂದರೆ ಅವರು ಕೆಲವೊಂದು ವಿಷಯಗಳು ಕೇಳ್ತಾಯಿದ್ರು, ಇಂಥ ವಿಷಯ ತಿಳಿಸಿ ಅಮ್ಮ, ಇಂಥ ವಿಷಯ ಮಾಮಿ ಹೇಳಿ, ಕಾಕು ಹೇಳಿ ಅಂತ ಹಿಂಗೆ ಪಾಪ ಅವ್ರು ಹೇಳ್ತಾಯಿದ್ರು. ನನಗೆ ನನ್ನದೇ ಆದ ಕೆಲವೊಂದು ಅನಾನುಕೂಲ ಮತ್ತು ಕೆಲವೊಂದು ಇದರ ಒಂದು ಇದು ನನಗೆ ಗೊತ್ತಿಲ್ಲ. ಯೂಟ್ಯೂಬ್ಗೆ ಹಾಕೋದಾಗಲಿ ರೆಕಾರ್ಡ್ ಮಾಡೋದು ಕೆಲವೊಂದು ನನಗೆ ಗೊತ್ತಿಲ್ಲದಿರೋ ಕಾರಣ ಅದಕ್ಕೆಲ್ಲ ಅಡಚಣೆ ಆಯಿತು. ಸಾಕಷ್ಟು ಸಮಯ ಇದು ಆಗಿದ್ದು ದೂರ ಬಂದಿದ್ದೀವಿ. ಆದರೆ ಈಗ ಮತ್ತೆ ನನ್ನ ಅಪೇಕ್ಷೆ ನಿಮ್ಮೆಲ್ಲರ ಜೊತೆ ಒಂದು ನನ್ನ ಭಾವನೆಗಳನ್ನು ನಿಮ್ಮೆಲ್ಲರ ಜೊತೆ ಹಂಚಿಕೊಂಡಾಗ ಆಗುವಂಥದ್ದು. ಮತ್ತು ಸಾಕಷ್ಟು ಜನ ಅದನ್ನು ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದೀರಾ, ಪ್ರಶ್ನೆಗಳನ್ನು ಕೇಳಿದ್ದೀರಾ, ಅಳವಡಿಸ್ಕೊಂಡಿದ್ದೀರಾ. ಇದು ಎಷ್ಟು ಅದ್ಭುತ. ಜೀವನದಲ್ಲಿ ಏನಾರೋ ಒಂದು ಆನಂದ ಸಂತೋಷ ಅಂತಿದ್ದರೆ ಈ ನಿಮ್ಮೆಲ್ಲರ ಜೊತೆ ನಾನು ಬೆರೆತು ನನ್ನ ಒಂದು 4 ನಲ್ನುಡಿಗಳು. ನಾನು ಯಾವುದೇ ಸಂಸ್ಕೃತ ವಿದ್ವಾಂಸಳಲ್ಲ, ಶ್ಲೋಕ ಮತ್ತು ಪ್ರಮಾಣ, ಗ್ರಂಥಗಳು, ವೇದಗಳು ಈ ಯಾವುದರ ಒಂದು ವಿದ್ವತ್ಪೂರ್ಣವಾದ ಮಾತುಗಳು ನಂದಲ್ಲ. ಸಾಧಾರಣರಲ್ಲಿ ಸಾಧಾರಣರಾಗಿ ನಮ್ಮ ನಿಮ್ಮ ಜೊಡ್ನಿ ಮನೇಲಿ ಹಿರಿಯರು ಯಾರು ಇದ್ದರೆ, ಅಜ್ಜಿರೋ ಚಿಕ್ಕಮ್ಮಂದ್ರವ್ರು ಯಾರು ಇದ್ದರೆ ಅವರು ಹೇಗೆ ಮಾತಾಡಿ ನಿಮಗೆ ಮಾತಾಡ್ತಾರೋ, ನಿಮ್ಮ ಜೊತೆ ಸ್ಪಂದನೆ ಮಾಡ್ತಾರೋ ಆ ರೀತಿಯಲ್ಲಿ ಸರಳವಾಗಿ ಹೇಳ್ತಾ ಹೋಗೋಳು. ಆದರೆ ಎಲ್ಲೋ ಒಂದು ಕಡೆ ಊಟದಲ್ಲೆಲ್ಲ ಬರೀ ಪಂಚಭಕ್ಷ ಆಗಿದ್ದರೆ ಊಟ ಅಂತ ಆಗೋದಿಲ್ಲ. ಆ ಮೂಲಭೂತವಾದ ಅನ್ನನೂ ಬೇಕು, ಉಪ್ಪು ಬೇಕು, ಉಪ್ಪಿನಕಾಯಿನೂ ಬೇಕು. ಹಾಗೆ ಜೀವನದಲ್ಲಿ ಒಂದು ಭೋಜನ ಅಂದಾಗ ಹೇಗೆ ಎಲ್ಲ ರಸಗಳು ಷಡ್ರಸಗಳು ಇರ್ತಾವೋ ಹಾಗೆ ನನ್ನಂಥ ಒಂದು ಅನುಭವದ ನುಡಿ ನೀವು ಕೇಳಲಿಕ್ಕೆ ತುಂಬ ಇಚ್ಛೆ ಪಡ್ತಾ ಇರೋದು ನಂಗೆ ಬಹಳ ಹೆಮ್ಮೆ ವಿಷಯ. ಅದಕ್ಕೆ ಇವತ್ತಿನಿಂದ ಮತ್ತೆ ಕೆಲವೊಂದು ವಿಷಯಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅಂತ ನಿರ್ಧರಿಸಿದ್ದೀನಿ. ಮೊದಲ ಬಾರಿಗೆ ಈ ನವರಾತ್ರಿ ಪಾಡ್ಯ ದಿವಸ ನಿಮಗೆಲ್ಲರಿಗೂ ಒಂದು ಇದನ್ನು ಹೇಳಿ, ಶುಭಾಶಯ ಹೇಳಿ, ನಮಸ್ಕಾರ ಹೇಳಿ, ಮತ್ತು ಮುಂದೆ ಒಂದೊಂದೇ ಹಾಕ್ತಾ ಹೋಗೋಣ ಅಂತ. ಯಾಕೆ ಅಂದರೆ ಭಾಳ ಮುಂದೆ ಬಂದುಬಿಟ್ಟಿದ್ದೀವಿ ನಾವು. ಎಷ್ಟು ಮುಂದೆ ಬಂದಿದ್ವಿ ಅಂದರೆ, ಮುಂದೆ ಮುಂಚೆ ಎಲ್ಲ ಹೇಳ್ತಾಯಿದ್ರು 100 ವರ್ಷಕ್ಕೊಂದು ಬದಲಾವಣೆ, 50 ವರ್ಷಕ್ಕೆ ಅಂತಂದಾಯಿತು, 10 ವರ್ಷಕ್ಕೂ ಇಲ್ಲ. ನಾನೇ 3-4 ತಲೆಮಾರಿನಲ್ಲಿ ನೂರಾರು ವರ್ಷದ ಬದಲಾವಣೆ, ಎಲ್ಲಿ ನಿಂತಿದ್ವಿ ಎಲ್ಲಿ ಬಂದಿದ್ವಿ ಅಂತ ಹಿಂತಿರುಗಿ ನೋಡಿದರೆ ಬಹಳ ಆಶ್ಚರ್ಯ ಆಗುತ್ತೆ. ಅದಕ್ಕೆ ಆ ಆಶ್ಚರ್ಯ ಮತ್ತು ಹಿಂದು ಇವತ್ತು ಮುಂದೇನು ಅನ್ನೋದ್ರ ಬಗ್ಗೆ ಭಾವನೆಗಳನ್ನು ಹಂಚ್ಕೊಳ್ತಾ, ಭರವಸೆಗಳನ್ನು ಮೂಡಿಸ್ತಾ ನಿಮ್ಮೆಲ್ಲರ ಜೊತೆಗೆ ಬರೀಬೇಕು ಅನ್ನೋ ಒಂದು ಅಪೇಕ್ಷೆಯಿಂದ ಬಂದಿದ್ದೀನಿ. ಮತ್ತು ಮುಂದೆ ಮೇಲೆ ಮೇಲೆ ಯೂಟ್ಯೂಬಲ್ಲಿ ಹಾಕ್ತೀನಿ. ಈ ಸರ್ತಿ ನಿಮ್ಮ ಪ್ರಶ್ನೆಗೆ ಉತ್ತರವನ್ನು ಕೊಡುವ ಸಾಧ್ಯತೆ ನನಗೆ ಈ ಯೂಟ್ಯೂಬ್ನಲ್ಲಿ ಸಾಧ್ಯ ಆಗಲ್ಲ. ಅದಕ್ಕಾಗಿ ಒಂದು ಬೇರೆ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ನಿರ್ಧಾರ ಮಾಡಿದ್ದೀನಿ. ಅದೇನು ಅಂತ ತಿಳಿಸ್ತೀನಿ, ನಿಮ್ಮ ಜೊತೆ ಸ್ಪಂದಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ, ನವರಾತ್ರಿ ಹಬ್ಬದ ಶುಭಾಶಯಗಳನ್ನು ನಿಮಗೆ ಮತ್ತೆ ತಿಳಿಸ್ತಾ ಕೃಷ್ಣಾರ್ಪಣ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.